ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಗೆ ಹಿಂದಿರುಗಿದ ಮೇಲೆ ಪ್ರಜೆಗಳೆಲ್ಲರೂ ಪರಮಾನಂದ ಭರಿತರಾಗಿ ವಸಿಷ್ಠರ ನೇತೃತ್ವದಲ್ಲಿ ಭಗವಂತನ ಸಿಂಹ ಸಿಂಹಾಸನಾರೋಹಣ ಪಟ್ಟಾಭಿಷೇಕವನ್ನು ನೆರವೇರಿಸುತ್ತಿರುವರು. ಪ್ರಭುವು ಸರ್ವಾಲಂಕೃತ ಸರ್ವಾಲಂಕೃತನಾಗಿ ಪೀತಾಂಬರದಿಂದ ಶೋಭಿಸುತ್ತಾ ಸಿಂಹಾಸನದ ಮೇಲೆ ಕಿರೀಟಧಾರಿಯಾಗಿ ಕುಳಿತಿರುವುದನ್ನು ಕಂಡು ದೇವತೆಗಳು ಕೂಡ ಆನಂದಿಸುತ್ತಿರುವರು. ಆ ಸಂದರ್ಭದಲ್ಲಿ ಸಕಲ ದೇವಾನುದೇವತೆಗಳು ಕೂಡ ಮನುಷ್ಯ ರೂಪದಿಂದ ಬಂದು ಪ್ರಭುವನ್ನು ಸ್ತುತಿಸುತ್ತಿರುವರು. ಬಂದವರು ವೇದ ಪುರುಷರೆಂಬುದು ಶ್ರೀರಾಮನಿಗೆ ಮಾತ್ರವೇ ತಿಳಿದಿತ್ತು. ಉಳಿದವರೆಲ್ಲರೂ ದಿವ್ಯ ಪುರುಷರು ಬಂದು ಆಗಮಿಸಿ ಶ್ರೀರಾಮನಿಗೆ ಆಶೀರ್ವದಿಸುತ್ತಿರುವುದನ್ನಷ್ಟೇ ಕಾಣುತ್ತಿದ್ದರು. ಅವರುಗಳು ಹೇಳುತ್ತಾರೆ, ಓ ಸಗುಣ ನಿರ್ಗುಣ ರೂಪ, ನಿರುಪಮ ಲಾವಣ್ಯ ಭೂಷಿತ, ಓ ರಾಜ ರಾಜ ಶಿರೋಮಣಿ, ನಿನಗೆ ಜಯವಾಗಲಿ. ನೀನು ರಾವಣಾದಿ ಪ್ರಚಂಡ ಪ್ರಬಲ ದುಷ್ಟ ರಾಕ್ಷಸರನ್ನು ನಿನ್ನ ಬಾಹುಬಲದಿಂದ ವಧಿಸಿರುವೆ. ನೀನು ಮಾನವಾವತಾರವನ್ನು ತಳೆದು ಭೂಭಾರವನ್ನು ಕಳೆದು ಅತ್ಯಂತ ದಾರುಣ ದುಃಖಗಳನ್ನು ಭಸ್ಮ ಮಾಡಿರುವೆ. ಓ ದಯಾಳು ಪ್ರಣತವಾಲ ಪ್ರಭು, ಪ್ರಣತವಾಲ ಪಾಲ ಪ್ರಭು, ನಿನಗೆ ಜಯವಾಗಲಿ. ಶಕ್ತಿಯಿಂದೊಡಗೂಡಿ, ಅಂದರೆ ಸೀತಾದೇವಿಯಿಂದೊಡಗೊಂಡ ಸರ್ವಸಮರ್ಥನಾದ ನಿನಗೆ ನಾವು ನಮಸ್ಕರಿಸುತ್ತೇವೆ. ಶ್ರೀಹರಿ, ನಿನ್ನ ದುಸ್ತರವಾದ ಮಾಯೆಗೆ ವಶರಾದ ದೇವತೆಗಳು, ರಾಕ್ಷಸರು, ನಾಗರು, ಮನುಷ್ಯರು, ಚರಾಚರ ಜೀವಿಗಳೆಲ್ಲವೂ ಕಾಲ ಕರ್ಮ ಗುಣಗಳಿಗೆ ಬಲಿಯಾಗಿ ಜನನ ಮರಣ ರೂಪಿ ಭವದ ಅಡವಿಯಲ್ಲಿ ಹಗಲು ರಾತ್ರಿ ಸುತ್ತುತ್ತಿರುವರು. ಸ್ವಾಮಿ, ನೀನು ಕೃಪಾದೃಷ್ಟಿ ಬೀರಿದವರು ತಾಪತ್ರಯಗಳಿಂದ ವಿಮುಕ್ತರಾಗುವರು. ಜನನ ಮರಣ ಕ್ಲೇಶಗಳನ್ನು ಕಳೆಯಲು ದಕ್ಷನಾದ ಶ್ರೀರಾಮ, ನಿಮ್ ನಮ್ಮನ್ನು ರಕ್ಷಿಸು. ನಿನಗೆ ನಮಸ್ಕರಿಸುತ್ತಿದ್ದೇವೆ. ಮಿಥ್ಯಾ ಜ್ಞಾನದ ಹಮ್ಮಿನಲ್ಲಿ ಮತ್ತರಾಗಿ ಭವಭಯಹರನಾದ ನಿನ್ನ ಭಕ್ತಿಯನ್ನು ಆಧರಿಸಿದವರು ದೇವತೆಗಳಿಗೂ ದುರ್ಲಭವಾದ ಬ್ರಹ್ಮಾದಿ ಪದವಿಯನ್ನು ಪಡೆದರು ಅವುಗಳಿಂದ ಭ್ರಷ್ಟರಾಗುವುದನ್ನು ನಾವು ಕಾಣುತ್ತೇವೆ. ಆದರೆ ಎಲ್ಲ ವಿಧವಾದ ಆಸೆಗಳನ್ನು ತೊರೆದು ನಿನ್ನನ್ನು ನಂಬಿ ನಿನ್ನ ದಾಸರಾಗಿರುವವರು ನಿನ್ನ ನಾಮವನ್ನು ಜಪಿಸಿ ಪರಿಶ್ರಮವಿಲ್ಲದೆಯೇ ಭವಸಾಗರವನ್ನು ದಾಟುತ್ತಾರೆ. ಹೇ ನಾಥ, ಇಂತಹ ಪ್ರಭುವಾದ ನಿನ್ನನ್ನು ನಾವು ಸ್ಮರಿಸುತ್ತೇವೆ. ಯಾವ ಚರಣಗಳು ಹರವಿರಿಂಚಿಗಳಿಂದ ಪೂಜಿತವು, ಯಾವ ಚರಣದ ಚರಣ ರಜಸ್ಪರ್ಶದಿಂದ ಮುನಿಪತ್ನಿ ಅಹಲ್ಯೆಯು ಉದ್ಧಾರವಾಗಿ ಹೋದಳು, ಯಾರ ಚರಣ ನಖದಿಂದ ಮುನಿಜನ ವಂದಿತ ತ್ರೈಲೋಕ್ಯ ಪಾವನಿ ದೇವನದಿ ಗಂಗೆಯು ಹರಿಯುವಳು, ಧ್ವಜ ವಜ್ರ, ಅಂಕುಶ, ಕಮಲ ಮೊದಲಾದ ಚಿಹ್ನೆಗಳಿಂದ ಕೂಡಿದ ಯಾರ ಚರಣಗಳು ವನಗಮನದಲ್ಲಿ ಘಾಸಿಗೊಂಡವು? ಹೇ ಮುಕುಂದ, ಹೇ ರಾಮ, ಹೇ ರಮಾಪತಿ, ನಾವು ನಿನ್ನ ಅಂತಹ ಚರಣ ಕಮಲಗಳನ್ನು ನಿತ್ಯವೂ ಭಜಿಸುತ್ತಿದ್ದೇವೆ. ಈ ಸಂಸಾರ ವೃಕ್ಷಕ್ಕೆ ಪರಬ್ರಹ್ಮನಾದ ನೀನೇ ಮೂಲವು. ನಿನ್ನ ಸ್ವರೂಪವು ಅವ್ಯಕ್ತವು, ಅನಾದಿ ಅಂದರೆ ಶಾಶ್ವತವು. ಈ ಸಂಸಾರ ವೃಕ್ಷ ಸ್ವರೂಪವೆಲ್ಲದರಲ್ಲಿ ನೀನೇ ವಿರಾಜಮಾನನಾಗಿರುವೆ. ಈ ವೃಕ್ಷಕ್ಕೆ ಚತುರ್ವಿಧ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಪುರುಷಾರ್ಥಗಳು ನಾಲ್ಕು ಖಂಡಗಳು. ಅದಕ್ಕೆ ಷಡ್ಭಾವ ವಿಕಾರಗಳು ಅಂದರೆ ಜಾಯತೆ, ಅಸ್ತಿ ವರ್ಧತೆ, ವಿಪರಿಣಮತೆ, ಪಕ್ಷೀಯತೆ, ವಿಕ್ಷೀಯತೆ, ವಿನಶ್ಯತಿ ಎನ್ನುವಂತೆ ಉತ್ಪತ್ತಿ, ಅಸ್ತಿತ್ವವು, ವೃದ್ಧಿ, ವಿಪರಿಣಾಮ, ಅಪಕ್ಷಯ, ವಿನಾಶ ಇವುಗಳು ಈ ಆರು ವಿಕಾರಗಳು, ಆರು ರೆಂಬೆಗಳು. ಜಡ ಚೇತನಾತ್ಮಕವಾದ ಈ ಜಗತ್ತಿಗೆ ಇಪ್ಪತ್ತೈದು ತತ್ವಗಳು ಅಂದರೆ ಪಂಚ ಮಹಾಭೂತಗಳು, ಪಂಚ ತನ್ಮಾತ್ರೆಗಳು, ದಶೇಂದ್ರಿಯಗಳು, ಮನೋ, ಬುದ್ಧಿ, ಅಹಂಕಾರ, ಚಿತ್ತ ಎಂಬ ನಾಲ್ಕು ಜಡಗಳು, ಚೇತನನಾದ ಜೀವನು, ಹೀಗ್ ಒಂದು ಹೀಗೆ ಇಪ್ಪತ್ತೈದು ತತ್ವಗಳು. ಇವುಗಳು ಕೊಂಬೆಗಳು. ಅಸಂಖ್ಯಾತವಾದ ಭೋಗ್ಯ ವಸ್ತುಗಳೇ ಎಲೆಗಳು, ಹೂವುಗಳು. ಭೋಗ ಮೋಕ್ಷ ಎಂಬ ಎರಡು ಫಲಗಳು. ಧರ್ಮ ಮತ್ತು ಮೋಕ್ಷರೂಪಿ ಫಲವು ಮಧುರವು ಶಾಶ್ವತವು. ಅರ್ಥ ಕಾಮ ಫಲಗಳು ಕಹಿಯು ಅಶಾಶ್ವತವು. ಮಾಯೆ ಎಂಬ ಬಳ್ಳಿ ಈ ಜಗತ್ ವೃಕ್ಷದಲ್ಲಿ ಎಲ್ಲೆಡೆ ವ್ಯಾಪಿಸಿಕೊಂಡಿದೆ. ಇದು ಭಗವಂತನನ್ನು ಆಶ್ರಯಿಸಿ ಅವನಿಗೆ ಅಧೀನವಾಗಿದೆ. ಭಗವಂತನನ್ನು ಭಜಿಸುವವರು ಈ ಮಾಯೆಯನ್ನು ದಾಟಿ ಹೋಗುತ್ತಾರೆ. ಈ ಮಾಯೆಯ ವಿಸ್ತಾರ ನಿತ್ಯ ನೂತನವಾಗಿ ಜರುಗುತ್ತಲೇ ಇದೆ ಎಂದು ವೇದಗಳು ಆಗಮಗಳು ಸಾರುತ್ತಿವೆ. ಸಂಸಾರ ವೃಕ್ಷ ರೂಪದಿಂದ ನೀನೇ ಕಾಣಿಸುತ್ತಿರುವೆ. ಸಂಸಾರ ವೃಕ್ಷರೂಪಿಯಾದ ಓ ರಾಮ, ನಿನಗೆ ನಮಸ್ಕಾರಗಳು. ಪರಬ್ರಹ್ಮನು ಜನ್ಮರಹಿತನು, ಅದ್ವೈತನು, ಮನಸ್ಸಿಗೆ ಅಗೋಚರನು, ಅನುಭವ ಗಮ್ಯನು ಎಂದು ಕೆಲವರು ಭಾವಿಸಿ ಧ್ಯಾನಿಸುವರು. ಹೀಗೆ ತಿಳಿದವರು ತಿಳಿಯಲಿ. ಆದರೆ ನಾವು ಮಾತ್ರ ನಿತ್ಯವೂ ನಿನ್ನ ಸಗುಣ ಯಶೋಗಾನವನ್ನೇ ಮಾಡುತ್ತೇವೆ. ಓ ಕರುಣಾನಿಧಿ, ಸದ್ಗುಣರಾಶಿ ಪ್ರಭು, ಹೇ ದೇವ, ನಮ್ಮ ಮನ ವಚನ ಕರ್ಮಗಳ ವಿಕಾರಗಳನ್ನು ಕಳೆದು ನಿನ್ನ ಚರಣಗಳಲ್ಲೇ ಅನುರಾಗ ಉಂಟಾಗುವಂತೆ ಅನುಗ್ರಹಿಸುವಂತಹ ವರವನ್ನು ಕರುಣಿಸು. ವೇದಗಳು ಎಲ್ಲರೆದುರಿಗೆ ಪ್ರಭುವನ್ನು ಈ ರೀತಿಯಾಗಿ ಸ್ತುತಿಸಿ ಅಂತರ್ಧಾನರಾಗಿ ಬ್ರಹ್ಮಲೋಕಕ್ಕೆ ತೆರಳಿದರು. ಕಾಕ ಭುಷುಂಡಿಯವರು ಹೇಳುತ್ತಿದ್ದಾರೆ, ಓ ಗರುಡ, ಕೇಳು. ವೇದ ಪುರುಷರು ಹೊರಟು ಹೋದ ಬಳಿಕ ಪರಶಿವನು ಶ್ರೀರಾಮನ ಸನ್ನಿಧಿಗೆ ಬಂದು ಪುಲಕಿತ ಗಾತ್ರನಾಗಿ ಗದ್ಗದ ಸ್ವರದಿಂದ ಇಂತು ಸ್ತುತಿಸತೊಡಗಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.